ಇದು ಇವತ್ತು ರಾಜಕಾರಣ ಬಹಳಷ್ಟು ಕೀಳ್ಮಟ್ಟಕ್ಕೆ ಹೋಗ್ತಾ ಇದೆ. ರಾಜಕಾರಣ ಈ ಬೆಳವಣಿಗೆಗಳು ಸರಿಯಲ್ಲ. ಇದು ಇವತ್ತು ಆ, ಸುಳ್ಳು ಆರೋಪಗಳನ್ನು ಮಾಡೋದು, ಎಫ್ ಐ ಆರ್ ಮಾಡುವಂಥದ್ದು ಸರಿಯಲ್ಲ. ಇವತ್ತು ಸಿದ್ದರಾಮಯ್ಯನವರು ಕಳೆದ ನಲವತ್ತು ಐವತ್ತು ವರ್ಷದಿಂದ ರಾಜಕಾರಣ ಮಾಡ್ಕೋತ ಬಂದಿರತಕ್ಕಂಥವ್ರು. ಇಲ್ಲಿವರೆಗೆ ಯಾವುದೇ ರೀತಿಯಾದಂಥ ಭ್ರಷ್ಟಾಚಾರದ ಆರೋಪ ಆಗಲಿ, ಹಗರಣ ಆಗಲಿ ಅವ್ರ ಮೇಲೆ ಇಲ್ಲ. ಅತ್ಯಂತ ಸರಳವಾದಂಥ ಜೀವನವನ್ನ ನಡ್ಸ್ಕೊಂಡು ಬಂದಿರತಕ್ಕಂಥ ಒಬ್ಬ ಮುಖ್ಯಮಂತ್ರಿ ಮತ್ತು ಮೇಲಾಗಿ ಅವ್ರ ಧರ್ಮಪತ್ನಿ ಅವರು ಎಲ್ಲೂ ಕೂಡ ಸಾರ್ವಜನಿಕ ಜೀವನದಲ್ಲಿ ಕಾಣಿಸ್ಕೊಂಡಿಲ್ಲ. ಅವರು ಎಲ್ಲೇ ಹೋದ್ರೂ ಕೂಡ ಸಾಧಾರಣ ವ್ಯಕ್ತಿಯಾಗಿ ಹೋ- ಹೋಗುವಂಥದ್ದನ್ನ ನಾವು ಕಾಣ್ತೀವಿ. ಅಂಥವ್ರ ಮೇಲೆ ಇವತ್ತು ಭಾರತೀಯ ಜನತಾ ಪಕ್ಷದವರು ಸುಳ್ಳು ಆರೋಪ ಮಾಡಿ ಅವರ ಜನಪ್ರಿಯತೆಯನ್ನ ಕಡಿಮೆ ಮಾಡಬೇಕು, ಕಾಂಗ್ರೆಸ್ ಅನ್ನ ಕುಗ್ಗಿಸ್ಬೇಕು ಅನ್ನೋಂಥ ಏನೊಂದು ಪ್ರಯತ್ನ ನಡೀತಾ ಇದೆ, ಇದು ಆ, ಸಫಲರಾಗ್ಲಿಕ್ಕೆ ಸಾಧ್ಯ ಇಲ್ಲ. ಭಾರತೀಯ ಜನತಾ ಪಕ್ಷದವರು ಆ, ಇದನ್ನ ಬಿಡಬೇಕು. ಆ, ಅಭಿವೃದ್ಧಿ ದೃಷ್ಟಿಯಲ್ಲಿ ಕೇಂದ್ರ ಸರ್ಕಾರದಿಂದ ಏನ್ ಇವತ್ತು ರಾಜ್ಯಕ್ಕೆ ಅನ್ಯಾಯ ಆಗ್ಲಕತ್ತೈತಿ, ಅದನ್ನ ಸರಿಪಡಿಸ್ಲಿಕ್ಕೆ ಭಾರತೀಯ ಜನತಾ ಪಕ್ಷದ ಸ್ನೇಹಿತರಿಗೆ ನಾನು ಒತ್ತಾಯ ಮಾಡ್ತೀನಿ. ನಿಮ್ಮ ಕೇಂದ್ರದ ನಾಯಕರಿಗೆ ನೀವು ಒತ್ತಾಯ ಮಾಡ್ರಿ. ಕರ್ನಾಟಕ ರಾಜ್ಯ ದೇಶದಲ್ಲಿ ಅತಿ ಹೆಚ್ಚು ತೆರಿಗೆ ಸಂಗ್ರಹ ಮಾಡಿ ಕೊಡುವುದರಲ್ಲಿ ಎರಡನೇ ಸ್ಥಾನದಲ್ಲಿ ಐತಿ. ಅಂತ ಸಂದರ್ಭದೊಳಗೆ ಕರ್ನಾಟಕ ರಾಜ್ಯಕ್ಕೆ ಹೆಚ್ಚಿನ ಪಾಲು ನಮಗ ಆ, ಕೇಂದ್ರದಿಂದ ಅನುದಾನ ಬರಬೇಕು. ಆ ನಿಟ್ಟಿನಲ್ಲಿ ನೀವು ಅನುದಾನ ತರುವುದರಲ್ಲಿ ನೀವು ಪ್ರಯತ್ನ ಮಾಡಿ ಜನರ ಮನಸ್ಸನ್ನು ಗೆಲ್ಲರಿ ಹೊರತಾಗಿ ಇಂಥ ಸುಳ್ಳು ಆರೋಪಗಳನ್ನು ಮಾಡಿ ಆ, ಜನಪ್ರಿಯತೆಯನ್ನು ಪಡಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥದ್ದು ನಾನು ಕಿವಿ ಮಾತನ್ನು ಹೇಳಲಿಕ್ಕೆ ಬಯಸ್ತೀನಿ.
ಸರ್, ಈಗ ಮೂಡಾಗರದಲ್ಲಿ ಸಿಎಂ ಸಿದ್ದರಾಮಯ್ಯ ಅವರು ಬಿಜೆಪಿ ಅವರು ಒತ್ತಾಯ ಮಾಡ್ತಾ ಇದ್ದಾರೆ ರಾಜೀನಾಮೆ ಕೊಡ್ಬೇಕಂತ.
ಸಿಎಂ ಸಿದ್ದರಾಮಯ್ಯ ಅವ್ರ ಮೇಲೆ ಎಫ್ I R ಆಗಿದೆ.
ಈಗ ಒಂದು ಬಿಜೆಪಿಯವರ ಬಗ್ಗೆ, ಬಿಜೆಪಿಯವರು ಸಿದ್ದರಾಮಯ್ಯ ಅವ್ರ ಬಗ್ಗೆ ಎಫ್ I R ಆಗಿದೆ, ರಾಜೀನಾಮೆ ಕೊಡಬೇಕು ಅಂತ ಹೇಳ್ತಾರೆ.
ರಾಜೀನಾಮೆ ಎಫ್ I R ಆದವ್ರು ಎಲ್ಲರೂ ಕೊಡ್ಲಿ ನಡಿ.
ನಿರ್ಮಲಾ ಸೀತಾರಾಮನ್ ಅವ್ರ ಮೇಲೂ ಕೂಡ ಎಫ್ I R ಆಗಿದೆ, ಆಗಿದೆ ತಾನೆ? ಅವ್ರದ್ದು ಕೇಳ್ಬೇಕಲ್ಲ ಅವರು. ಅದೇ ರೀತಿ ಯಡಿಯೂರಪ್ಪ ಅವ್ರ ಮೇಲೂ ಇದೆಯಲ್ಲ ಎಫ್ I R.
ಮಾಜಿ ಯಡಿಯೂ- ಮಾಜಿ ಯಡಿಯೂರಪ್ಪನವರು ಅವಾಗ ಮ- ರಾಜೀನಾಮೆ ಕೊಟ್ಟಿದ್ರು ಅಂತ ಹೇಳ್ತಾರೆ.
ಒಂದ್ ನಿಮಿಷ ರೀ, ಇರಿ. ಇಲ್ಲ, ಕೊಟ್ಟಿಲ್ಲ. ಅದು ಟೂ ತೌಸಂಡ್ ಟೆನ್ನಲ್ಲಿ ಈಗಲೂ ಇದೆ. ಯಾವುದು?
ಈಗ ಇದೆಯಲ್ಲ.
ಆರ್ ಟಿ ನಗರದ್ದು, ಆರ್ ಟಿ ನಗರದ್ದು ಇದೆಯಲ್ಲ, ಅದು ಇಬ್ಬರ ಮೇಲೂ ಇದೆ.
ಕುಮಾರಸ್ವಾಮಿ ಅವ್ರ ಮೇಲೆ.
ಕುಮಾರಸ್ವಾಮಿ ಅವ್ರ ಮೇಲೆ ಇದೆ, ಇವ್ರ ಮೇಲೂ ಇದೆ. ಆಮೇಲೆ ಹಿಂದೆ ಪ್ರಧಾನಮಂತ್ರಿಗಳು ಆಗ ಮುಖ್ಯಮಂತ್ರಿ ಆಗಿದ್ದರು ಗುಜರಾತ್ಗೆ, ಆವಾಗ ಗೋಧ್ರಾ ಗಲಾಟೆ ಆಯಿತು. ಇವ್ರ ಮೇಲೂ ಎಫ್ ಐ ಆರ್ಗಳು ಹಾಕಿದ್ರು. ಅವಾಗೇನು ರಾಜೀನಾಮೆ ಕೊಟ್ಟಿದ್ರು ಅವರು? ಅಮಿತ್ ಶಾ ರಾಜೀನಾಮೆ ಕೊಟ್ಟಿದ್ರ? ಅವರು ಗೃಹಮಂತ್ರಿ ಆಗಿದ್ರು, ಅವರು ರಾಜೀನಾಮೆ ಕೊಟ್ಟಿದ್ರ? ನರೇಂದ್ರ ಮೋದಿ ಅವರು ಕೊಟ್ಟಿದ್ರ? ಯಾರು ಕೊಟ್ಟಿರಲ್ವಲ್ಲ. ಯಾರು ಕೊಡದೇ ಇರೋವಾಗ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಒಬ್ಬರಿಗೆ ಹಾಕಿದನ್ನ ಅಲ್ವಾ? ಆ ಬಿಜೆಪಿ ಅವ್ರು ಮಾತಾಡೋದೇ ಇಲ್ಲ ಇದನ್ನ. ಮಳ್ಳಿಗಳು ಅಂತ ಹೇಳ್ತಾರ ಹಾಗೆ.